ಸಹಕಾರ ಸಚಿವರು ಕೆ.ಎನ್. ರಾಜಣ್ಣವರು, ಶಿವಲಿಂಗೇಗೌಡರು, ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ, ಶ್ರೇಯಸ್ ಪಟೇಲ್ ಅವರ ನೇತೃತ್ವದಲ್ಲಿ ಇವತ್ತು ಹಾಸನದಲ್ಲಿ ದಿವಾಕರ್ ಗೌಡರು ಕಾಂಗ್ರೆಸ್ ಪಾರ್ಟಿಗೆ ಅಧಿಕೃತವಾಗಿ ಸೇರ್ಕೊಂಡಿದ್ದಾರೆ. ಹಂಗಾಗಿ ಇವತ್ತು ಸಂಗೊಳ್ಳಿ ರಾಯಣ್ಣವರಿಗೆ ಇದೇ ಮೂಲಿಂದ ದಿವಾಕರ್ ಅವರ ರಾಜಕಾರಣದ ಸವಣೂರು ಸರ್ಕಲ್ ಸಂಗೊಳ್ಳಿ ರಾಯಣ್ಣನ ಹೋರಾಟದಿಂದ ಸ್ಟಾರ್ಟ್ ಆಗಿತ್ತು. ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರೋ ದಿವಾಕರ್ ಗೌಡರು. ಹಂಗಾಗಿ ಇವತ್ತು ಸವಣೂರು ಸರ್ಕಲ್ ಸಂಗೊಳ್ಳಿ ರಾಯಣ್ಣವರಿಗೆ ಮಾಲಾರ್ಪಣೆ ಮಾಡಿ.
ನಿಮ್ಮೆಲ್ಲ ಆಶೀರ್ವಾದ ಮುಂದಕ್ಕೆ ಮಾಡೇ ಮಾಡ್ತೀರಾ ಅನ್ಕೊಂಡು ಪಕ್ಷ ಸೇರ್ಪಡೆ ಆಗಿದ್ದೀನಿ. ರಾಯಣ್ಣನ ಆಶೀರ್ವಾದ ಇರುತ್ತೆ ಅನ್ಕೊಂಡಿದ್ದೀನಿ.